Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಹೊಸ ಡ್ರೆಸ್ ಅಂತ ಹೇಳ್ಕೊತೀನಿ ಫ್ರೆಂಡ್ಸ್, ಇದು ಮೂರು ವರ್ಷದ ಹಿಂದಿನ ಡ್ರೆಸ್ಸು. ದೀಪಾವಳಿಗೆ ಮೂರು ವರ್ಷದಿಂದ ಹೊಲಿಸಿದ್ದು, ಒಂದೇ ಸಲ ಹಾಕೊಂಡಿದ್ದು, ಮತ್ತೆ ಇವತ್ತು ಹಾಕೊಂಡೆ. ಈ ಕಲರ್ ನೋಡಿದ್ರೆ ಗೊತ್ತಾಗ್ತಿದಲ್ಲ ಫ್ರೆಂಡ್ಸ್ ಇವತ್ತೇನು ಅಂತ. ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನಂತ ಗೊತ್ತಪ್ಪಿ?
ಓಕೆ.
ಏನು ಹೇಳು?
ಗೊತ್ತಿಲ್ಲ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ.
ಕರ್ನಾಟಕದಲ್ಲೇ ಇರಬೇಡ ನೀನು. ಓಕೆ ಫ್ರೆಂಡ್ಸ್, ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ಲ, ಅದಕ್ಕೆ ಇದು ಮ್ಯಾಚ್ ಆಗ್ತಿದೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಬಿಚ್ಚಿಬಿಟ್ಟು ಮೂರು ವರ್ಷದಿಂದ ಹಿಂಗಿದ್ದೆ, ಇವಾಗ ಹಿಂಗಾಗಿದ್ದೀನಿ. ಅದಕ್ಕೆ ಅಪ್ಪಿ, ಇವತ್ತಿನ ನಮ್ಮ ಪರಿಸ್ಥಿತಿ ಏನು ಗೊತ್ತಾ? ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಪೂರ್ತಿ ದಿನ ಬರೀ ಕನ್ನಡನೇ ಮಾತಾಡಬೇಕು, ಆಂಗ್ಲ ಪದ ಬಳಸಬಾರ್ದು.
ಹ್ಞೂ.
ಸರಿನಾ?
ಹ್ಞೂ, ಸರಿ.
ಸರಿ ಫ್ರೆ ಫ್ರೆಂಡ್ಸ್, ಸರಿ ಸ್ನೇಹಿತರೆ. ಸಖತ್ತಾಗೈತಲ್ಲ? ಸಖತ್ ಅನ್ನೋದು ಯಾವ ಭಾಷೆ ಫ್ರೆಂಡ್ಸ್? ಕನ್ನಡ ಇಂಗ್ಲೀಷ ಗೊತ್ತಾಗ್ತಿಲ್ಲ. ಓ, ನಾನು ಮಾತಾಡೋ ಇದು ನೋಡಿದ್ರೆ ಬೈ ಬರ್ತ್ ಇಂಗ್ಲೆಂಡು ಅನ್ನೋ ಥರ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಸಾರಿ ಸ್ನೇಹಿತರೆ. ಓಕೆ ಓಕೆ ಥೂ ಸರಿ. ಇವತ್ತು ಪೂರ್ತಿ ದಿನ ನಾನು ಆಂಗ್ಲ ಭಾಷೆ ಬಳಸೋದು ಬಳಸದೆ ಬರೀ ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ. ಇದು ನನ್ನ ಶಪಥ ಫ್ರೆಂಡ್ಸ್. ಫ್ರೆಂಡ್ಸ್ ಗೊತ್ತಿದಲ್ಲ, ಶಪಥ ಸ್ನೇಹಿತರೆ. ಅದಕ್ಕೆ ಚಿತ್ರಾನ್ನ ಕನ್ನಡನ ಇಂಗ್ಲೀಷಾ? ಅರಿಶಿನದ ಅನ್ನ. ಎಸ್, ಅರಿಶಿನದ ಅನ್ನನ ಮಾಡಿದ್ದೆ ನಾನು ಬೆಳಗ್ಗೆ, ಅದನ್ನೇ ಮಧ್ಯಾಹ್ನಕ್ಕೂ ತಿಂತಿದ್ದೀವಿ. ಯಾಕಂದರೆ ಇವತ್ತು ನನಗೆ ತುಂಬಾ ಕೆಲಸಗಳಿದ್ದಾವೆ. ನಾಳೆ ತುಳಸಿ ಪೂಜೆಗೆ ನಮ್ಮದು ಕ್ಲೀನಿಂಗು ಅದು ಇದು ಇರುತ್ತಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಹೇಳಿಕಾಯಿ ಕಿರಳಿಕಾಯಿ ಚಿತ್ರಾನ್ನ.
ಚಿತ್ರಾನ್ನ.
ಚಿತ್ರಾನ್ನ ಅನ್ಬಾರ್ದು, ಹಳದಿ ಅನ್ನ, ಅರಿಶಿನದ ಅನ್ನ ಅನ್ಬೇಕು.
ಹ್ಞೂ.
ಟಾಮ್, ನೀನು ಅಷ್ಟೇ ಇವತ್ತು ಪೂರ್ತಿ ದಿನ ಓನ್ಲಿ ಕನ್ನಡ, ಅಲ್ಲ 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 ಬರೀ ಕನ್ನಡ ಮಾತಾಡಬೇಕು.
ನಾನು ಯಾವಾಗ್ಲೂ ಕನ್ನಡನೇ ಮಾತಾಡೋದು, ನೀನೇ ಫಾರಿನಿಂದ ಬಂದಂಗ್ ಆಡ್ತಿದೀಯ.
ಕನ್ನಡದಲ್ಲಿ ಏನಾದರೂ ಒಂದು ಸ್ವಲ್ಪ ಭಾಷಣ ಮಾಡು.
ಸ್ನೇಹಿತರೆ, ಕನ್ನಡನ ಚೆನ್ನಾಗಿ ಮಾತಾಡಿ, ನಿಮ್ಮ ಮಕ್ಕಳಿಗೆಲ್ಲ ಕನ್ನಡ ಚೆನ್ನಾಗಿ ಹೇಳ್ಕೊಡಿ. ನಾನು ಬರೀ ಕನ್ನಡನೇ ಮಾತಾಡ್ತೀನಿ.
ಸರಿ ಸ್ನೇಹಿತರೆ, ಇವತ್ತು ಪೂರ್ತಿ ದಿನ ನಮ್ಮ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅದನ್ನೆಲ್ಲ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಸದಾ ಸಿದ್ಧವಾಗಿರುತ್ತೇನೆ. ಚೆನ್ನಾಗೈತೆ ಒಂಥರ ಅಲ್ಲ ಫ್ರೆಂಡ್ಸ್, ಕನ್ನಡನೇ ಚೆನ್ನಾಗೈತೆ. ನಾವೇ ಮಧ್ಯದಲ್ಲಿ ಆಂಗ್ಲ ಮಿಕ್ಸ್ ಮಾಡಿಕೊಂಡು ಕನ್ನಡನ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ. ಸರಿ ಫ್ರೆಂಡ್ಸ್, ಸರಿ ಈಗ ನಿಧಾನ ನಿಧಾನ,
ನೀರು
ನೀರು ಕೊಡಲಿಲ್ಲ. ಇದು ಹೆಂಡ್ತಿ ಲಕ್ಷಣ ಫ್ರೆಂಡ್ಸ್. ದಿನ ಪ್ರತಿದಿನ ನಮ್ಮ ವಿಡಿಯೋ ನೋಡಿ ನಮಗೆ ಪ್ರೋತ್ಸಾಹಿಸುತ್ತಿರುವ ನಮ್ಮ ಸ್ನೇಹಿತರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೊಸದಾಗಿ ವಿಡಿಯೋ ನೋಡ್ತಿರೋರೆಲ್ಲರೂ
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನಮ್ಮ ವಿಡಿಯೋವನ್ನು ಇಷ್ಟಪಡಿ.
ಧನ್ಯವಾದಗಳು.
ಓ ಲೈಕು ಶೇರು ಕಮೆಂಟ್ ಕನ್ನಡದಲ್ಲಿ ಪದಗಳೇ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ನೆಚ್ಚಿನ ಸ್ನೇಹಿತರಿಗೂ ಕಳುಹಿಸಿ. ಪಕ್ಕದಲ್ಲಿ ಗಂಟೆ ಇದೆ, ಅದನ್ನು ಬಾರಿಸಿ.
ಓಕೆ ಸ್ನೇಹಿತರೆ, ಇವಾಗ ಮಧ್ಯಾಹ್ನ ಆಗಿರೋದ್ರಿಂದ ಚಿತ್ರಾನ್ನ ಸರಿಯಾಗಿ ತಿಂದಿಲ್ಲ ಶಿವ, ಯಾಕಂದ್ರೆ ತಣ್ಣಗಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ನಾನು ಸಂಜೆಗೆ ಒಂದೇ ಸಲ ಅಡುಗೆ ಮಾಡ್ಕೊಳ್ವಾ, ಈಗ ಇರೋದು ತಿನ್ನುವ ಅಂತ ನಾನು ಹಂಗೆ ಇಟ್ಬಿಟ್ಟೆ. ಅದಕ್ಕೆ ಒಂಚೂರು ನೀರು ತಗೋಬೇಕು. ಇದಕ್ಕೆ ಸಕ್ಕರೆ ಹಾಕೋಕ್ಕೆ ಇಡಬೇಕು, ಸಕ್ಕರೆ ಹಾಕಿಡ್ಬೇಕು ಮೊದಲು, ಆಮೇಲೆ ಮಾತುಕತೆಗೆ ಬರಬೇಕು. ಅಷ್ಟರಲ್ಲಿ ಕರಗ್ತಾ ಇರ್ತೈತೆ. ನಾಲ್ಕು ಸ್ಪೂನ್ ಸಕ್ಕರೆ. ನಿಂಬೆಹಣ್ಣಿಲ್ಲ ಫ್ರೆಂಡ್ಸ್ juice ಮಾಡೋಕ್ಕೀಗ. ಏನಿದೆ ಅಂದರೆ ಟಂಟಣ ಬ್ಯಾಲ್ದಣ್ಣು. ಅರ್ಧ ಚೊಂಬು ನೀರಿಗೆ ಅರ್ಧ ಬ್ಯಾಲ್ದಣ್ಣು. ಕನ್ನಡನೇ ತಾನೇ ಬ್ಯಾಲ್ದಣ್ಣು? ಹಾಂ, ಬೆಲ್ದಣ್ಣು. ಇದು ಹುಟ್ಟಿರೋದು ಕರ್ನಾಟಕದಲ್ಲಿ, ಹಾಗಾಗಿ ಬ್ಯಾಲ್ದಣ್ಣು ಕನ್ನಡ. ಇದನ್ನು ಕಟ್ ಮಾಡ್ಕೋಬೇಕು. ಇದ್ರ ಸ್ಮೆಲ್ ಎಷ್ಟು ಚೆನ್ನಾಗಾಯ್ತು. ಇದರಲ್ಲಿ ಕ್ರಿಮಿ ಕೀಟಗಳಿದಾವ ಅಂತ ನೋಡ್ಕೋಬೇಕು. ವಾಹ್, ಈ ಥರ ಇದ್ರೊಳಗಡೆ ಇರೋ ಮಿಶ್ರಣವನ್ನು ಒಳಗಡೆ ಇರೋ ಒಳಗಡೆ ಇರೋದನ್ನ ಇದಕ್ಕೆ ಹಾಕ್ಬೇಕು ನೀರಿಗೆ. ಬ್ಯಾಲ್ದಣ್ಣು juice ಮಾಡ್ ಬ್ಯಾಲ್ದಣ್ಣು ಶರ್ಬತ್ತು, ಬ್ಯಾಲ್ದಣ್ಣು ಶರ್ಬತ್ತು. juice ಅಂದರೆ ಇಂಗ್ಲೀಷ್ ಹೋಗ್ಬಿಡ್ತಿದೆ, ಅದಕ್ಕೆ ಬ್ಯಾಲ್ದಣ್ಣು ಶರ್ಬತ್ತು. ನನಗೊಂದು ಒಳ್ಳೆ ಅಭ್ಯಾಸ ಏನಂದರೆ, ಏನೇ juice ಏನೇ ಶರ್ಬತ್ ಮಾಡಲಿ ಸ್ನೇಹಿತರೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು, ಅದ್ರ ರುಚಿ ಬೇರೆ ಇರ್ತೈತೆ. ನಿಂಬೆಹಣ್ಣು ಶರ್ಬತ್ ಮಾಡಲಿ, ಏನೇ ಮಾಡಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದು ನನ್ನ ಸಿಗ್ನೇಚರ್ ಸ್ಟೈಲು. ಹಾಂ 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 ಅದು ನನ್ನ ಅದು ನನ್ನ ಕರ್ಮಕಾಂಡ ಅನ್ಕೊಳ್ಳೋಣ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಏಲಕ್ಕಿ ಎರಡು, ಮೆಣಸು ಸಹ ಪುಡಿ ಮಾಡಿ ಹಾಕ್ಕೋಬೋದು, ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕ್ಕೋಬೇಕು. ಸಕ್ಕರೆ, ಬೆಲ್ದಣ್ಣು, ಏಲಕ್ಕಿ, ಸ್ವಲ್ಪ ಉಪ್ಪು, ದೇಹಕ್ಕೆ ತಂಪು. ಸಬ್ಜಾ ಸೀಡ್ಸು, ಸಬ್ಜಾ ಸೀಡ್, ಹಾಂ ಸಬ್ಜಾ ಏನಂತಾರೆ ಇದನ್ನ? ಓ, ಇವತ್ತು ಇದರಲ್ಲೇ ಮುಗ್ದೋಗ್ತೈತೆ ನಂದು. ಇದಕ್ಕೇನಂತಾರೆ ಅದಕ್ಕೇನಂತಾರೆ ಅಂತ. ಒಂದು ಸಣ್ಣನೆಯ ಬೀಜಗಳನ್ನು ನೀರೊಳಗೆ ಹಾಕ್ಕೋಬೇಕು. ಏನಂತಾರೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಸ್ನೇಹಿತರೆ ಇದನ್ನ. ಅದಕ್ಕೆ ಸಣ್ಣನೆಯ ಬೀಜಗಳನ್ನ ನೀರೊಳಗೆ ಹಾಕೋಬೇಕು. ಹಿಂಗೆ ಹಿಂಗೆ ಮಾಡಬೇಕು, ಮಸಿಬೇಕು. ಸಕ್ಕರೆ ಕರಗೋಷ್ಟರಲ್ಲಿ ಈ ಸಣ್ಣನೆಯ ಬೀಜಗಳು ನೆನಿತವೆ, ಸಣ್ಣಗವೆ. ಇದು ಸಬ್ಜಾ ಬೀಜಗಳಿಗಿಂತ ಇನ್ನ ಸಣ್ಣ ಅವೆ ಫ್ರೆಂಡ್ಸ್ ಸ್ನೇಹಿತರೆ. ಇದನ್ನೇನಂತ ಕರೀತಾರೆ ಗೊತ್ತಾಗ್ತಾ ಇಲ್ಲ. ಈ ಮೊಗ್ಗಿನಿಂದ ಆ ಮೊಗ್ಗಿಗೆ, ಆ ಮೊಗ್ಗಿನಿಂದ ಈ ಮೊಗ್ಗಿಗೆ. ಓ ಶೇಟ್, ಬೆಲ್ಲ ಹಾಕ್ಕೋಬೇಕಾಗಿತ್ತು, ಇತ್ತು. ಹೋಗ್ಲಿ ಬಿಡಿ ಸ್ನೇಹಿತರೆ, ಈ ಬೇಸಿಗೆಯಲ್ಲಿ ಬೆಲ್ಲ ಹೀಟು, ಸಕ್ಕರೆ ತಂಪು. ಈ ತರ ಕಲಸಿದರೆ ಬ್ಯಾಲ್ದನ್ ಶರ್ಬತ್ ಸವಿಯಲು ಸಿದ್ಧ. ಈ ರೀತಿ ಕಾಣುತ್ತೆ ಸ್ನೇಹಿತರೆ ಬ್ಯಾಲ್ದನ್ ಶರ್ಬತ್ತು. ಇದನ್ನು ಸವಿಯಲು ನಮ್ಮ ಗಂಡನ್ ಕೊಡುವ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಸೂಪರ್. ಆಂಗ್ಲ ಪದ ಬಳಸ ಬಳಸಬಾರದು ಇವತ್ತು.
ಚೆನ್ನಾಗಿದೆ.
ಚೆನ್ನಾಗದೆ ಇದು, ಪರವಾಗಿಲ್ಲ. ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಆದರೆ ನಮಗೆ ಅನಾರೋಗ್ಯಕ್ಕೆ ಏನು ಬೇಕೋ ಅದೇ ಬೇಕು. ಆರೋಗ್ಯದ ಕಡೆ ನಾವು ಅಷ್ಟು ಗಮನ ಕೊಡಲ್ಲ. ಹಂಗಾಗಿ ಈ ಚಿಪ್ಪಲ್ಲಿರೋದನ್ನ ಉಪ್ಪು ಖಾರ ಹಾಕಿ ಕೆರ್ಕೊಂಡು ತಿನ್ನೋದೇ ನಮಗೆ ಆನಂದ. ಚಿಪ್ಪಲ್ಲಿರೋ ಆನಂದ ಬೇರೆ ಯಾವುದ್ರಲ್ಲೂ ಇಲ್ಲ. ಈ ರೀತಿ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ತಿಂತಿದ್ರೆ ನಯನ ಮನೋಹರ. ಈ ಶರ್ಬತ್ತು ಸಹ ನಾನು ಕುಡಿತೇನೆ ಫ್ರೆಂಡ್ಸ್. ಈ ಶರ್ಬತ್ತು ಸಹ ನಾನು ಕುಡಿತೀನಿ ಸ್ನೇಹಿತರೆ. ಅದರಲ್ಲಿರುವ ಸಣ್ಣನೆ ಬೀಜಗಳು ನೆನಿಬೇಕು, ನೆಂದರೆ ಕುಡಿಬೋದು. ಅದಕ್ಕೆ ಅಲ್ಲಿವರೆಗೂ ಇದನ್ನು ತಿಂತಾ ಇರ್ತೀನಿ. ಶಿವ ಈಗ ಕೆಲ್ಸಕ್ಕೆ ಹೋಯ್ತು, ನಾನೀಗ ನನ್ನ ಕೆಲಸ ಸ್ಟಾರ್ಟ್ ಮಾ ಶಿವ ಈಗ ಕೆಲ್ಸಕ್ಕೆ ಹೋಯ್ತು, ಈಗ ನನ್ನ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೇ. ಶಿವ ಮನೇಲಿತ್ತು ಅಂದರೆ ಆ ಕಡೆ ಕಡ್ಡಿ ಈ ಕಡೆ ಇಡಲ್ಲ ನಾನು. ಶಿವ ಹೋಗೋ ತನಕ ಟಾರ್ಚರ್ ಕೊಡ್ತಾ ಹಿಂಸೆ ಕೊಡ್ತಾ ಇರ್ತೀನಿ. ಅನಿಸ್ತೈತೆ ಯಾಕಪ್ಪ ನಾನು ಇಷ್ಟು ಹಿಂಸೆ ಕೊಡ್ತೀನಿ ನನ್ನ ಗಂಡಂಗೆ ಅನಿಸ್ತೈತೆ, ಆದರೂ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್,
ಅನ್ಎಜುಕೇಟೆಡ್ ಬಡೇತವ.
ಯಾಕಂತ ಗೊತ್ತಿಲ್ಲ. ಸರಿ, ಈಗ ಶರ್ಬತ್ ಕುಡ್ಬಿಟ್ಟು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹ್ಞೂ ಸಖತ್ತಾಗೈತೆ. ಮಧುರಮ್ಮನ ಜಾತ್ರೆಲಿ ತೇರಿಂದ ಹೋಗ್ತೀವಲ್ಲ ಫ್ರೆಂಡ್ಸ್, ಸ್ನೇಹಿತರೆ, ನಾವು ಅಲ್ಲಿ ಕೊಡ್ತಾರೆ ಅದೇ ಥರ ಐತೆ. ಒಂದೇ ಸಲ ಕುಡಿಬಾರ್ದು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಕುಡಿತಾ ಇರಬೇಕು. ಈಗ ನೀರು ಹಿಡಿಯೋದ್ರಿಂದ ಸ್ಟಾರ್ಟ್ ಮಾಡಬೇಕು, ನೀರು ಹಿಡಿಯೋದ್ರಿಂದ ಪ್ರಾರಂಭ ಮಾಡಬೇಕು. ಎರಡು ದಿನಕ್ಕೊಂದ್ಸಲ ನೀರು ಚೇಂಜ್ ಮಾಡ್ತೀನಿ, ನೀರು ಬದಲಾಯಿಸ್ತೀನಿ ಸ್ನೇಹಿತರೆ. ನಾನು ತೊಳೆದ್ಬಿಟ್ಟು ಹಿಡ್ದಿಕ್ತೀನಿ. ಈಗ ಹಿಡ್ದಂದರೆ ನಾಳೆ ಬಿಟ್ಟು ನಾಳಿದ್ದು ಖಾಲಿ ಆಗ್ತೈತೆ ಸೋಮವಾರ. ಮತ್ತೆ ಅದನ್ನೆಲ್ಲ ನೀಟಾಗಿ ತೊಳೆದು ಚೆಲ್ಲಿ ತೊಳೆದು ಇಡೋದು ಆ ಥರ. ಬಿನ್ಗೆನ ವಾಟರ್ ಕ್ಯಾನ್ನ ತೊಳೆದ್ಬಿಟ್ಟು ನೀಟಾಗಿ ವೇಲಲ್ಲಿ ನೀರನ್ನ ಸೋಸಿ ಇಟ್ಕೋಬೇಕು ಫ್ರೆಂಡ್ಸ್. ನಾವು ಫಿಲ್ಟರ್ ವಾಟ್ರನ್ನ ಮುಟ್ಟೋದು ಇಲ್ಲ, ಕುಡಿಯೋದು ಇಲ್ಲ. ಯಾಕಂದರೆ ಇಲ್ಲಿರೋ ನೀರು ಮನೆಯಿಂದ ನೀರು ಹಿಡ್ಕೊಂಡು ಹೋಗೋಕ್ಕೆ ನಮ್ಮಿಬ್ಬರಿಗೂ ಮೈ ಭಾರ. ಇನ್ನು ಎಲ್ಲೋ ಕಾಯಿನ ಹಾಕ್ಬಿಟ್ಟು ನೀರು ತರೋದಂದ್ರೆ ಕುಡಿತೀವ? ಅದು ಬೇರೆ. ಮ್ಯಾಜಿಕ್ ಏನಂದರೆ ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಎಲ್ಲರಿಗೂ ಫಿಲ್ಟರ್ ವಾಟ್ರ್ ಯೂಸ್ ಆಗ್ತೈತೆ, ಹೆಲ್ತ್ಗೆ ಅಡ್ಜಸ್ಟ್ ಆಗ್ತೈತೆ. ನಮ್ಮಿಬ್ಬರಿಗೆ ಅದು ಅಡ್ಜಸ್ಟೇ ಆಗಲ್ಲ, ಹಾಗೆ ತಲೆನೋವು ಗಂಟ್ಲು ನೋವು ಬರ್ತೈತೆ. ಅದಕ್ಕೆ ನಾವು ಬೋರ್ ನೀರಿಗೆನೇ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ, ಇದೇ ಟೇಸ್ಟ್ ಅನ್ನಿಸ್ತೈತೆ. ಹಂಗಾಗಿ ನೀರು ಹಿಡ್ದಿಕ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಹಾಕ್ಬಿಟ್ಟು ಮೊದಲು ನಮ್ಮದು ಬಟ್ಟೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಶಿವ ಬಟ್ಟೆಗಳನ್ನೆಲ್ಲ ಆಮೇಲೆ ಸೋಪ್ ಪುಡಿ ಹಾಕ್ಬಿಟ್ಟು ಲಾಸ್ಟಲ್ಲಿ ವಾಶ್ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಬಿಟ್ಟು.
ವಾವ್, ಆಟ ಆಡಕ್ಕೆ ನೀರು ಎಷ್ಟು ಚೆನ್ನಾಗಿದೆ.
ಏ ಕೊಳಕ,
ಯಾರು ಕೊಳಕ?
ಛೀ, ಅವನ್ನ ಬೈತೀನಿ, ನಾನೇ ಮಳೆ ನೀರಲ್ಲಿ ಆಟ ಆಡ್ತಾ ಇರ್ತೀನಿ. ಬಾರೋ
ನೀನ್ ಬೈತೀಯ, ನಾನು ಹೋಗ್ತೀನಿ.
ಬಾ.
ನೀನ್ ಎಷ್ಟೇ ಬಲವಂತ ಮಾಡಿದ್ರು ನಾನು ಇರಲ್ಲ, ನಾನು ಹೋಗೇ ಹೋಗ್ತೀನಿ.
ಓಕೆ ಫ್ರೆಂಡ್ಸ್, ಈ ಬಟ್ಟೆಗಳು ಒಕ್ಕೊಂಡು ಹಾಗೆ ಪಾತ್ರೆನೂ ತೊಳ್ಕೊಬೇಕು. ಡಬಲ್ ಕೆಲಸ ಒಂದೇ ಸಲ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಆಗ್ತೈತೆ. ಸಂಜೆ ಹೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಪ್ರತಿದಿನ ಹೋಲಿಸಿದ್ರೆ ಇವತ್ತೊಂದು ಸ್ವಲ್ಪ ಕಡಿಮೆ ಪಾತ್ರೆಗಳೇ ಇತ್ತು. ಶಾಕ್ ಆಗ್ತಿದ್ದೀರಾ ಫ್ರೆಂಡ್ಸ್, ಇದು ಕಡಿಮೆನಾ ನಿನಗೆ ಅಂತ? ನಿಜ ಫ್ರೆಂಡ್ಸ್, ಇದೇ ಕಡಿಮೆ ನನಗೆ. ಹಂಗಾಗಿ ಪಾತ್ರೆಗಳು ತೊಳ್ಕೊಂಡು ಬಟ್ಟೆನೂ ತೊಳ್ಕೊಂಡು ಎರಡು ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗ್ತೈತೆ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈ ಐಡಿಯಾ ಇಷ್ಟು ದಿನ ಯಾಕೆ ಬಂದಿಲ್ಲ ನನಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ಟೆ ಒಗೆಯೋವರೆಗೂ ಅದನ್ನೇ ನೋಡ್ಕೊಂಡು ನಿಂತಿರ್ತಿದ್ದೆ, ತಂದು ವಸ್ತ್ರಲ್ಲ ಫ್ರೆಂಡ್ಸ್, ತಲೆ ಓಡಲ್ಲ. ಆಮೇಲೆ ಇತ್ತೀಚೆಗೆ ಯೋಚನೆ ಮಾಡಿದೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಲ್ಲ, ಟೈಮ್ ಎಷ್ಟು ಮುಖ್ಯ ನನಗೆ ಅಂತ ಅಂದ್ಬಿಟ್ಟು ಎರಡು ಕಡೆ ಕೆಲಸ ಮಾಡ್ಕೊಂಡು ತಲೆ ಉಪಯೋಗಿಸ್ತಾ ಇದ್ದೀನಿ. ನಾವು ಹಿಂಗೆ ಅಲ್ಲ ಫ್ರೆಂಡ್ಸ್, ಒಂದು ಕಡೆ ಮಕ್ಕಳನ್ನ ರೆಡಿ ಮಾಡ್ಕೊಂಡು, ಒಂದು ಕಡೆ ಅಡುಗೆ ಮಾಡ್ಕೊಂಡು, ಕಸ ಗುಡಿಸ್ಕೊಂಡು, ಬಟ್ಟೆ ಹಾಕ್ಕೊಂಡು, ಹಾಲಿನ ಒನ್ನು. ಅದಕ್ಕೆ ನಮ್ಮನ್ನು ಸೂಪರ್ ವುಮೆನ್ ಅಂತ ಕರೆಯೋದು, ನಮಗೆ ನಾವೇ ಕರ್ಕೊಳ್ಳೋದು. ಬಟ್ಟೆಗಳು ಅರ್ಧ, ಪಾತ್ರೆಗಳು ಅರ್ಧ, ಎರಡೂ ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಶಿವ ಬಟ್ಟೆಗಳು ಹಾಕ್ಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಸೋಪ್ ಪುಡಿನ ಹಾಕ್ಕೊಳ್ತೀನಿ, ನೀರು ಚೇಂಜ್ ಮಾಡಿಬಿಟ್ಟು ಸೋಪ್ ಪುಡಿ ಹಾಕ್ಕೊಳ್ತೀನಿ. ಈ ಲಿಕ್ವಿಡ್ ಎಲ್ಲ ಶಿವ ಬಟ್ಟೆಗಳಿಗೆ ವರ್ಕ್ ಆಗಲ್ಲ ಫ್ರೆಂಡ್ಸ್, ಕೆಲಸದ ಬಟ್ಟೆಗಳೆಲ್ಲ ಹಾಕ್ಕೊಳ್ತೈತಲ್ಲ ಮಣ್ಣು ತುಂಬ, ಹಂಗಾಗಿ ಜಾಸ್ತಿ ಟೈಮಿಂಗ್ಸ್ ಇಟ್ಬಿಟ್ಟು ವಾಶ್ ಮಾಡ್ಕೋಬೇಕು ಶಿವ ಬಟ್ಟೆಗಳನ್ನ. ನಮ್ಮ ಬಟ್ಟೆಗಳು ಮಾಮೂಲಿ ಬಟ್ಟೆಗಳನ್ನೆಲ್ಲ ವಾ ಜಾಸ್ತಿ ಟೈಮಿಂಗ್ಸ್ ಇಟ್ಟರೆ ನಿಜ ಇದರಲ್ಲಿ ಬಟ್ಟೆ ಹಾಳಾಗ್ತೈತೆ ಫ್ರೆಂಡ್ಸ್. ಅದಕ್ಕೆ ನಾನು ಕಡಿಮೆ ಟೈಮ್ ಇಟ್ಕೋತೀನಿ. ಗಲೀಜಿಲ್ಲಂದ್ರೂ ಯಾಕೆ ಅಷ್ಟು ಟೈಮ್ ಇಟ್ಟು ಬಟ್ಟೆನ ಹಾಳು ಮಾಡ್ಕೋಬೇಕು ಅಂತಂದ್ಬಿಟ್ಟು ಆಮೇಲೆ ಬಟ್ಟೆನೆಲ್ಲ ಹಿಂಡಿ ಸೈಡ್ಗೆ ಹಾಕ್ಬಿಟ್ಟು ಶಿವ ಬಟ್ಟೆನ ಹಾಕ್ಬಿಟ್ಟು ಆಮೇಲೆ ಬತ್ತೆ ಬಂದು ನನ್ನ ಪಾತ್ರೆಗಳು ತೊಳೆಯಕ್ಕೆ ಕೂತ್ಕೊಂಡೆ. ಓಕೆ ಫ್ರೆಂಡ್ಸ್, ಈಗ ಒಂದು ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಫ್ರೆಂಡ್ಸು ಇತ್ತೀಚೆಗೆ ನಾವು ಮನೇಲಿರ್ತೀವಿ, ತುಂಬ ಬೇಜಾರು ಬೇಜಾರು, ಮತ್ತು ಅವ್ರಿವ್ರು ಮಾತುಗಳು ಅವು ಇವು ಹಿಂಸೆ ಆಗ್ತೈತೆ ಅಂತ ಹೇಳ್ತಿರ್ತೀರ. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ ಏನಂದರೆ ಫ್ರೆಂಡ್ಸ್, ಸಾವಿರ ಮಾತಾಡ್ಕೊಳ್ಳಿ ಜನಗಳು, ನಾವು ಅದ್ರ ಕಡೆ ಕಿವಿ ಕೊಡೋಕೆ ಹೋಗ್ಬಾರ್ದು, ತಲೆ ಕೊಡೋಕೆ ಹೋಗ್ಬಾರ್ದು. ಮನೇಲಿ ಅಷ್ಟು ಕೆಲಸಗಳನ್ನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಮಾಡಬೇಕು. ಒಂದು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಈ ಥರ. ಮತ್ತು ಬೇರೆ ಕಡೆ ತಲೆನೇ ಕೊಡೋಕೆ ಹೋಗ್ಬಾರ್ದು. ಇವಾಗ ಮನೆ ಕೆಲಸ ಎಲ್ಲ ಮುಗ್ದೋಯ್ತು, ಬೇರೆ ಏನು ಮಾಡೋದಂದರೆ ಟಿ ವಿ ನೋಡೋದು ಇದ್ದೇ ಇರ್ತೈತೆ. ಅದು ಬೋರ್ ಆಯ್ತಂದರೆ ಮನೇಲಿ ಏನಾದರೂ ಡೆಕೋರೇಷನ್ ಐಟಮ್ಸ್ ತಂದ್ಬಿಟ್ಟು ಡೆಕೋರೇಷನ್ ಮಾಡ್ಕೊಳ್ಳೋದು, ಇಲ್ಲ ನಮ್ಮದೇ ಸೀರೆಗಳಿಗೆ ಕುಚ್ಚು ಹಾಕ್ಕೊಳ್ಳೋದು, ಇಲ್ಲ ಟೈಲರ್ ಮಿಷಿನ್ ತೊಗೊಬಿಟ್ಟು ನಮ್ಮ ಬಟ್ಟೆಗಳು ನಾವೇ ಹೊಲ್ಕೊಳ್ಳೋದು. ಎಷ್ಟೊಂದು ಐಡಿಯಾಗಳೈತೆ ಫ್ರೆಂಡ್ಸ್. ಹಾಗಾಗಿ ಇರೋದು ಒಂದೇ ಜೀವನ, ಬೇರೆ ಕಡೆ ತಲೆ ಕೊಡೋಕೆ ಹೋಗ್ದಿರಾ ನೆಮ್ಮದಿಯಾಗಿ ನಮ್ಮ ಜೀವನನ ನಾವು ಖುಷಿಯಾಗಿ ಜೀವನ ಮಾಡೋಣ ಫ್ರೆಂಡ್ಸ್. ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ತುಂಬ ವರ್ಷಗಳಿಂದ ಇದನ್ನೇ ಫಾಲೋ ಮಾಡೋದು. ನನಗೆ ಫ್ರೆಂಡ್ಸು ಇರ್ತಾರೆ, ಆದರೆ ಬೇರೆ ವಿಷಯಗಳು ಬರಲ್ಲ ನಮ್ಮ ಮಧ್ಯ. ನಮ್ಮ ನಮ್ಮ ವಿಷಯಗಳೇ ಮಾತಾಡ್ಕೊಳ್ಳೋದೇ ಸರೋಗ್ತೈತೆ. ಕಾಲು ಎಳ್ಕೊಳ್ಳೋದು, ಒಬ್ರಿಗೊಬ್ರು ಕಾಮಿಡಿ ಮಾಡ್ಕೊಳ್ಳೋದು, ಬೇರೆಯವ್ರು ನೋಡಿ ಹಂಗಿಸ್ಕೊಂಡು ಆಡ್ಕೊಂಡು ಮಾತಾಡಲ್ಲ ನಾವು, ನಮ್ಮ ನಮ್ಮಿಬ್ಬರದೇ ಮಾತಾಡ್ಕೊಂಡು ಹಂಗಿಸ್ಕೊಂಡು ಮಾತಾಡ್ಕೋತಾ ಇರ್ತೀವಿ. ಹಂಗಾಗಿ ನಾನು ಒಂದು ಸ್ವಲ್ಪ ಪೀಸ್ಫುಲ್ಲಾಗಿರ್ತೀನಿ, ಬೇರೆ ಕಡೆ ತಲೆನೇ ಹಾಕ್ತೀರಾ. ಇದನ್ನೇ ನಾನು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮಕ್ಳಿರೋರ್ಗಂತೂ ಬೇಜಾರನ್ನೋ ಮಾತೇ ಇರಲ್ಲ, ಅವ್ರು ನೋಡ್ಕೊಳ್ಳೋದೇ ಸರಿ ಹೋಗ್ತೈತೆ. ಮಾಮೂಲಿ ನನ್ನ ಥರ ಇರೋ ಹೆಣ್ಮಕ್ಳನ್ನ ಈ ಥರ ಟಿಪ್ಗಳನ್ನ ಫಾಲೋ ಮಾಡಿ ಫ್ರೆಂಡ್ಸ್, ನಿಜ ವರ್ಕ್ ಆಗ್ತೈತೆ. ಯಾರಾದರೂ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲಪ್ಪ ಅಂತ ತಲೆ ಕೆಡಿಸ್ಕೊಂಡ್ರೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ. ಓ, ನಾವು ಹೇಳೋದಕ್ಕೆಲ್ಲ ಕಿವಿ ಕೊಡ್ತಾವಳೆ, ಬಲಿಕ ಬಕ್ರ ಸಿಕ್ಕಿದ್ಲು ಅಂತ ಯೋಚನೆ ಮಾಡ್ತಾರೆ. ಹಂಗಾಗಿ ನಾಯಿ ಬೊಗಳ್ತೈತೆ ಅಂತ ಅನ್ಕೋಬೇಕು. ಹಂಗನ್ಬಿಟ್ಟು ನಾವು ನಾಯಿ ಬಾಯಿನ ಮುಚ್ಚಕ್ಕಾಗ್ತೈತ ಫ್ರೆಂಡ್ಸ್ ಹೋಗ್ಬಿಟ್ಟು ಬೀದಿನಲ್ಲಿ? ಅದ್ರ ಬುದ್ಧಿನೇ ಅದು. ಅದಕ್ಕೆ ಈ ಥರ ಎಲ್ಲ ಎಕ್ಸಾಂಪಲ್ ಕೊಡ್ತೀನಿ ಅಂದರೆ ಜನಗಳು ತುಂಬ ಕಷ್ಟ ಕೊಟ್ಟವ್ರೆ ಫ್ರೆಂಡ್ಸ್, ತಲೆಗೆ ಹಾಕೋಬಾರ್ದು ಅಷ್ಟೇ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಅವ್ರ ಬಗ್ಗೆ ನಮಗೆ ಯಾಕೆ ಹೇಳೋದೆಲ್ಲ ಹೇಳ್ಬಿಟ್ಟು ಅವ್ರ ಬಗ್ಗೆ ನಮ್ಗೆ ಯಾಕೆ ಅಂತ ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳ್ಕೊಬಿಡ್ಬೇಕಷ್ಟೇ. washingmition ತೊಳೆದು ಎತ್ತಿಟ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಚೋಟು ಓಡೋದ ಏನೋ ಸೌಂಡ್ ಮಾಡಿಬಿಟ್ಟು ಏನೋ ಮಾಡವನೇ ಅವಾಂತರ, ಏನೋ ಬೀಳ್ಸಿರ್ತಾನೆ ಬುಕ್ಕೋ ರಿಮೋಟೋ ಬಿಡು ಅಂದ್ಕೊಂಡು ನನ್ನ ಪಾಡಾಗ ನಾನು ನೆಮ್ಮದಿ ಆಗ್ತಾಯಿದ್ರೆ, ನೆಮ್ಮದಿಯಾಗಿ ರಂಗೋಲಿ ಹಾಕ್ತಾಯಿದ್ರೆ ನೋಡಿದ್ರೆ ದೊಡ್ಡ ಅವಾಂತರನೇ ಮಾಡಿಟ್ಬಿಟ್ಟವನೇ. ಟೈಮ್ ಬಂದು ನಾಲ್ಕೂವರೆ ಫ್ರೆಂಡ್ಸ್. ಇಷ್ಟೊತ್ತಿಗೆ ಅಂದರೆ ಮೂರು ಗಂಟೆ ಕೆಲಸ ಸ್ಟಾರ್ಟ್ ಮಾಡ್ತೆ ನಾನು. ಪಾತ್ರೆ ತೊಳೆದು, ಬಟ್ಟೆ ತೊಳೆದು, ಒಣಗಾಕಿ, ಬಾಗಿಲಿಗೆ ನೀರಾಕಿ, ರಂಗೋಲಿ ಹಾಕಿ ಎಷ್ಟು ಕೆಲಸ ಮಾಡ್ತೀನಲ್ಲ. ಖುಷಿಯಾಗಿ ಮನೆ ಒಳಗೆ ಬಂದು ಕುತ್ಕೊಂಡ್ರೆ ನನಗೆ ಎಷ್ಟು ದೊಡ್ಡ ಶಾಕ್ ತಂದಿಟ್ಟವ್ರೆ ಫ್ರೆಂಡ್ಸ್. ಟಾಮುನು ಚೋಟು ಅವ್ರನ್ನ ನನ್ನ ಮಕ್ಕಳ ಥರ ನೋಡ್ಕೊಳ್ತಾ ಇದ್ದೆ. ಇಲ್ಲ ಫ್ರೆಂಡ್ಸ್, ಅವ್ರು ಹೋದ ಜನ್ಮದಲ್ಲಿ ನನ್ನ ಶತ್ರುಗಳಾಗಿದ್ರು, ಈ ಜನ್ಮದಲ್ಲಿ ನನಗೆ ಸಿಕ್ಕಿ ನನಗೆ ಸೇಡ್ ತೀರ್ಸ್ಕೊತಾವ್ರೆ. ಇಲ್ಲಿ ಫ್ರೆಂಡ್ಸ್, ಇದನ್ನ ಟ್ರೈಪಾಡ್ನ ಇದು ಆಲ್ರೆಡಿ ಮುರಿದೋಗಿತ್ತು. ಹೆಂಗೋ ನಾನು ಅದನ್ನು ತ್ಯಾಪೆ ಹಾಕ್ಬಿಟ್ಟು ಬಳಸ್ತಾ ಇದ್ದೆ, ಪೂರ್ತಿ ಕಿತ್ತೆ ಹಾಕ್ಬಿಟ್ಟವ್ರೆ, ಬಿಳಿಸ್ಬಿಟ್ಟು. ಏನು ಮಾಡೋದು ಫ್ರೆಂಡ್ಸ್ ಇವ್ರಿಗೆ? ಒಡೆಯನ ಅಂದರೂ ಮನ್ಸು ಬರಲ್ಲ. ಇದನ್ನು ಹೆಂಗೆ ಮಾಡೋದು ಗೊತ್ತಾಗ್ತಾಯಿಲ್ಲ. ಆನ್ ಆಗ್ತೈತಲ್ಲ ನೋಡೋಣ. ಒಂದು ಸ್ವಲ್ಪ ದಿನ ಇದೇ ಇರಲಿ, ಆಮೇಲೆ ಫುಲ್ಲು ದೊಡ್ಡದು ಬತ್ತೈತಲ್ಲ ಫ್ರೆಂಡ್ಸ್, ಆ ಥರ ತಗೊಳ್ಳೋಣ ಅಂದ್ಬಿಟ್ಟು ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂತು ಇದಕ್ಕೆ. ಯೂಸ್ ಮಾಡ್ತಾಯಿದ್ದೀನಿ, ಈ ಗತಿ ಮಾಡಿಕ್ಕವ್ರೆ ನೋಡೋಣ. ಆನ್. ಅಪ್ಪ ಸದ್ಯ ಇನ್ನೊಂದು ವರ್ಷ ಯೂಸ್ ಮಾಡ್ಬೋದು ನಾನು. ಹ್ಞೂ ಮೇಲ್ಗಡೆದು ಮಾತ್ರ ಕಿತ್ತಾಕಿದ್ರು. ಜಾಯಿಂಟ್ ಮಾಡ್ಬೇಕು ಫ್ರೆಂಡ್ಸ್, ಇಲ್ಲೆಲ್ಲವೂ ಕಾಣಿಸ್ತಿದೆ. ಈಗ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು. ಹೇಳ್ಬೇಕಂದ್ರೆ ಮೊದಲು ಆ ಕೆಲಸ ಮಾಡಬೇಕಾಗಿತ್ತು ಫ್ರೆಂಡ್ಸ್. ನಾನು ಆ ಕೆಲಸ ಕುತ್ಕೊಂಡ್ರು ನನಗೆ ಒಂದು ಅವರ್ ಒಂದೂವರೆ ಅವರ್ ಟೈಮ್ ಬೇಕೇ ಬೇಕು. ಆಮೇಲೆ ಒತ್ತು ಮುಳುಗೋಗ್ತಿದ್ದೆ, ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ತಿದ್ದೆ, ಆಚೆ ಪಾತ್ರೆಗಳು ಬಟ್ಟೆಗಳು ಏನೂ ತೊಳೆಯೋಕ್ಕಾಗಲ್ಲ, ಹಿಂಸೆ. ಅದಕ್ಕೆಲ್ಲ ಕೆಲಸ ಮುಗಿಸ್ಕೊಬಿಟ್ಟು ಆಮೇಲೆ ದೇವ್ರ ಸಾಮಾನು ಕ್ಲೀನಿಂಗ್ ಬರೋಣ ಅಂದ್ಬಿಟ್ಟು ಇಷ್ಟೆಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ದೇವ್ರ ಸಾಮಾನು ಹೆಂಗಿರೋ ಮನೆ ಒಳಗೇನೆ ತೊಳ್ಕೊಳ್ತೀನಲ್ಲ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇನ್ನೇನು ಶಿವ ಬರೋ ಟೈಮು ಐದು ಐದು ಕಾಲಿಗೆ ಬತ್ತೈತೆ. ಈ ಗ್ಯಾಪಲ್ಲಿ ನಾವು ಶಿವಾಗ ಒಂದು snacks ಮಾಡೋಣ ಫ್ರೆಂಡ್ಸ್. ನಾನು ಬೆಳಗ್ಗೆ ಹೊತ್ತು ರೈಸ್ ಐಟಮ್ ಏನಾದರೂ ಮಾಡಿಬಿಟ್ರೆ, ಓ ನಾನು ಕನ್ನಡ ಪ್ರೇಮ ಮರ್ತುಬಿಟ್ಟಿದ್ದೀನಾ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಧ್ಯದಲ್ಲಿ ಎಷ್ಟು ಇಂಗ್ಲೀಷ್ ಮಿಕ್ಸ್ ಆಯ್ತಾ ಗೊತ್ತಿಲ್ಲ, ಏನು ಅನ್ಕೋಬೇಡಿ ಫ್ರೆಂಡ್ಸ್, ಆಂಗ್ಲ ಎಲ್ಲ ಮಿಕ್ಸು ಆಗ್ಬಿಟ್ಟೈತೆ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಚಿತ್ರಾನ್ನ, ಪುಳಿಯೋಗರೆ ಅಂತ ಇಂಥ ಐಟಮ್ಗಳು ಏನ ಪದಾರ್ಥಗಳೇನಾರ ಶಿವಾಗ ಕೊಟ್ಟ ತಿನ್ನೋಕೆ ಕೊಟ್ಟರೆ ಸಂಜೆ ಬೇಗ ಹಸ್ವಾಗ್ತೈತೆ. ಅದಕ್ಕೆ ಅಂಥ ಐಟಮ್ಗಳು ಮಾ ಕೊಟ್ಟಾಗ ನಾನು ಸಂಜೆ ಒಂದು snacks ಮಾಡೋ ಪ್ಲ್ಯಾನಲ್ಲಿ ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್ ಯಾವಾಗಲೂ, ಸ್ನೇಹಿತರೆ ಯಾವಾಗಲೂ. ಅಯ್ಯೋ ದೇವರೇ, ಸಾಕಾಗೋಯ್ತು. ಅದಕ್ಕೆ ನಾನು ನಮ್ಮ ಮನೆಯೆಲ್ಲ ಇಲಿ ಥರ ಹುಡುಕ್ತೀನಿ ಫ್ರೆಂಡ್ಸ್, ಎಲ್ಲಿ ಏನೈತೆ snacks ಐಟಮ್ ನೋಡೋಣ. ಅತಳ ಸುತಳ ಪಾತಾಳದಲ್ಲಿ ಅಡಗಿದ್ರು ಬಿಡಲ್ಲ, ಇವತ್ತೊಂದು snacks ಮಾಡೇ ಮಾಡ್ತೀನಿ ಫ್ರೆಂಡ್ಸ್ ನಾನು. ಕಡಲೆಪುರಿ ಇದಿದ್ದು ಬಿಟ್ರೆ ಬೆಸ್ಟ್ ಸ್ನ್ಯಾಕ್ಸೇ. ಆಗ್ ಸ್ನ್ಯಾಕ್ಸ್ಗೆ ಏನಂತಾರೆ ಫ್ರೆಂಡ್ಸ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ? ಸಂಜೆಯ ತಿನ್ನುವ ಒಂದು ರುಚಿಕರ ಪದಾರ್ಥ. ಇಷ್ಟು ದೊಡ್ಡ ಹೆಸ್ರಾಯ್ತಾ? ಮೊದಲು ಇದು ಕರ್ಮ್ ಕರ್ಮ್ ಅಂತಿತ್ತ ನೋಡಬೇಕು. ಅನ್ನ ನನಗೆ ಹಾರಾಕ್ಬಿಟ್ಟು ಬಿಡಬಾರ್ದು.
ಅನ್ನ ಆಗಲಿ ಯಾವುದೇ ಪಾತ್ರೆ ಆಗಲಿ ಫ್ರೆಂಡ್ಸ್, ನಾವು ಅಡುಗೆ ಮಾಡಿ ಇಡ್ತೀವಲ್ಲ, ಅನ್ನ ಸಾಂಬಾರು ಮುದ್ದೆ ಆರಾಕ್ಬಿಟ್ಟು ಬಿಡಬಾರ್ದು, ತೆಗ್ದು ಬಿಡಬಾರ್ದು. ಕೋಪ ಬತ್ತಿತ್ತು ಲಕ್ಷ್ಮೀದೇವಿಗೆ, ಮುಚ್ಚಿ ಇಡಬೇಕು. ಮೆತ್ತಕೊಂಬಿಟ್ಟೈತೆ, ಆದರೂ ಪರವಾಗಿಲ್ಲ. ಇದರಲ್ಲೇ ಒಂದು ನಾವು snacks ಮಾಡೇ ಮಾಡ್ತೀನಿ. ಇಷ್ಟು ಕಡಲೆ ಪೂರಿ, ಅರಿಶಿನ, ಖಾರದ ಪುಡಿ, ಪುಡಿ ಉಪ್ಪು, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಹುರ್ಗಡ್ಲೆ ಮತ್ತು ಕರಿಬೇವು. ಈ ಇರೋ ಇಷ್ಟು ಐಟಮಲ್ಲಿ ನಾನೊಂದು ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್. ಒಂದು ಮೂರು ನಾಲ್ಕು ನಿಮಿಷದಲ್ಲಿ ಆಗ್ಬಿಡೋ ರೆಸಿಪಿ ಫ್ರೆಂಡ್ಸ್. ಇದು ಏನೇನೋ ಹಾಕ್ಬಿಟ್ಟು ಮಾಡ್ತಾರೆ, ನಾನು ಇರೋದು ಹಾಕಿ ಮಾಡ್ತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಹುರ್ಗಡ್ಲೆ ಹಾಕ್ತೆ. ಕಡಲೆ ಬೀಜ ಹಾಕೊಂಡ್ರು ಚೆನ್ನಾಗಿರ್ತೈತೆ, ಒಣಮೆಣ್ಸಿನ್ಕಾಯಿ ಹಾಕಿದ್ರು ಚೆನ್ನಾಗಿರ್ತೈತೆ. ನಾನು ಚೆನ್ನಾಗಿರ್ತೈತೆ ಅಂತಲ್ಲ ಫ್ರೆಂಡ್ಸ್, ತಿಂದಿರೋ ಟೇಸ್ಟಲ್ಲಿ ಹೇಳ್ತಾ ಇದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬೆಳ್ಳುಳ್ಳಿ ಫ್ಲೇವರ್ ಅಂತೂ ಇದ್ರಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ನನಗೆ. ಅದಕ್ಕೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಕರಿಬೇವು ಹಾಕ್ಕೊಬಿಡ್ಬೇಕು. ಕರಿಬೇವು ಇದೆಲ್ಲ ಫ್ಲೇವರ್ಗಳು ಮಿಕ್ಸ್ ಆದ್ರೇ ಅದ್ರ ಟೇಸ್ಟ್ ಜಾಸ್ತಿ. ಆಮೇಲೆ ಖಾರದ ಪುಡಿ ಸ್ವಲ್ಪ, ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಕಡಲೆಪುರಿ ಆಗಿರೋದ್ರಿಂದ ಉಪ್ಪು ಕಡಿಮೆ ಹಾಕ್ಕೋಬೇಕು, ಇಲ್ಲಾಂದರೆ ಉಪ್ಪು ಉಪ್ಪಾಗ್ಬಿಡ್ತೈತೆ. ತಕ್ಷಣನೇ ಕಡಲೆಪುರಿ ಮಿಕ್ಸ್ ಮಾಡಿಕೊಂಡೆ. ಕರಮ್ ಕರಮ್ ಅನ್ನೋ ಫ್ರೆಶ್ ಕಡಲೆಪುರಿ ಇದ್ದರೆ ಫ್ರೆಂಡ್ಸ್ ಇದು ಸಿಕ್ಕಾಪಟ್ಟೆ ರುಚಿಯಾಗಿ ಬರ್ತಿದೆ. ನಾನೇನು ಐಡಿಯಾ ಮಾಡಿದೆ ಅಂದರೆ, ಈ ಥರ ಒಗ್ಗರಣೆ ಮಾಡಿಕೊಂಡ್ರೆ ಮೆತ್ತಗಿರೋದು ಸಹ ಕರುಮ್ ಕರುಮ್ ಅಂತೈತೆ ಅಂದ್ಬಿಟ್ಟು ನಾನು ಓವರ್ ಯೋಚನೆ ಮಾಡಿದೆ ಫ್ರೆಂಡ್ಸ್. ಇದನ್ನು ಫಸ್ಟ್ ಟೈಮ್ ಮಾಡಿರೋದು ನಾನು. ಟೇಸ್ಟ್ ಹೆಂಗೈತೋ ಏನೋ ಗೊತ್ತಿಲ್ಲ.
ಚಿರ್ ಚಿರ್ ಚಿರುಮುರಿ ಫೋನ್ ಕೊಡಿ.
ಚುರುಮುರಿ ಅಲ್ಲ, ಇದ್ರ ಹೆಸರು ಇನ್ನೂ ಕಂಡಿಡ್ದಿಲ್ಲ. ಎಲ್ಲದಕ್ಕೂ ಹ್ಞೂ ಅನ್ಬೇಡಪ್ಪಿ.
ಖರಾಪೆ.
ಖಾರನಾ? ಓ ಶೆಟ್. ನಾವು ರುಚಿ ನೋಡುವ. ಹ್ಞೂ ಕರ್ಮ್ ಕರ್ಮ್ ಅಂತ ಇಲ್ಲ, ಆಲ್ರೆಡಿ ಮೆತ್ತಗಾಗ್ಬಿಟ್ಟಿತ್ತು ಆಗ್ಲೇನೆ.
ಮತ್ತೆ.
ಕಡಲೆಪಪ್ಪು ಜೊತೆ ತಿನ್ನೋಕೆ ಚೆನ್ನಾಗೈತೆ. ಕಡಲೆ ಬೀಜ ಇದ್ರೆ ಇನ್ನೂ ಸೂಪರ್ ಇರೋದು. ಹ್ಞೂ ಆಯ್ಕೊಂಡು ತಿನ್ಬಾರ್ದು, ಒಟ್ಟಿಗೆ ತಿನ್ಬೇಕು. ನಾವಿಬ್ರು ಆಯ್ಕೊಂಡು ತಿನ್ನೋರೆ, ಆದರೂ ಆಯ್ಕೊಂಡು ತಿನ್ಬಾರ್ದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನಂತೆಪ್ಪಿ, ಬೆಳ್ಳುಳ್ಳಿ ಜೊತೆ ತಿನ್ನಪ್ಪಿ ಸೂಪರ್ ಇರುತ್ತೆ ಕಾಂಬಿನೇಷನು. ಇಂಗ್ಲೀಷು ಇವತ್ತೇ ಗುತ್ಕೊಂಡು ಬರ್ತೈತೆ, ಬೇಡ ಬೇಡ ಅಂದ್ರೆ ನಪ್ಪಿ. ಕರುಮ್ ಕರುಮ್ ಅನ್ನೋದು ಕಡಲೆಪುರಿ ತಂದ್ಬಿಟ್ಟು ಈ ಥರ ಮಾಡ್ಕೊಂಡ್ರೆ ಸೂಪರ್ ಇರ್ತೈತೆ ಫ್ರೆಂಡ್ಸ್, ರುಚಿಯಾಗಿರ್ತೈತೆ ಫ್ರೆಂಡ್ಸ್.
ಬಾಗಿಲು ತೆಗೀರಿ.
ಏನ್ಲಾ?
ಬನ್ನಪ್ಪ, ಇವ್ನು ಯಾಕಾದ್ರೂ ಬನ್ನೋ.
Don't worry Tom, ಅವ್ನು ನಿನಗೆ ಟಾರ್ಚರ್ ಕೊಡ್ತಿದ್ದಾಗ ನಾನು ನಿನ್ನ ನೋಡ್ಕೋತೀನಿ.
ಅಷ್ಟ್ ಮಾಡು, ಪುಣ್ಯ ಬರ್ತೈತೆ.
ಅವ್ನಿಗೆ ಹಿಂಸೆ ಕೊಡಬೇಡಾರ, ಸುಮ್ಮನೆ ಕುತ್ಕೋ, ತಿಂಡಿ ತರಿಸ್ತಾ ಇದ್ದೀನಿ.
ತಿಂಡಿ ತರಿಸ್ತಾ ಇದೀಯ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಆಗ್ತಾ ಇದೀನಿ, ಬೇಗ ತರ್ಸು.
ಟೈಮ್ ಬಂದು ಏಳು ಗಂಟೆ ಆಯಿತು ಫ್ರೆಂಡ್ಸ್. ನಾಲ್ಕೂವರೆ ಐದು ಗಂಟೆಲಿ ನಾನು ದೇವ್ರ ಸಾಮಾನು ತೊಳ್ಬಿಡ್ತೀನಿ ಅಂದ್ಬಿಟ್ಟು ಇನ್ನೂ ಕೂತಿದ್ದೀನಿ. ಸಬೀನ ಇಲ್ಲ ಫ್ರೆಂಡ್ಸ್. ಇಟ್ಕೆ ಪುಡಿ ಹೊಡ್ಕೊಡು, ಅದರಲ್ಲೇ ಪ ದೇವ್ರ ಸಾಮಾನು ತೊಳ್ಕೊತೀನಿ ಅಂದರು. ಅದು ಬೇಡ, ಸಬೀನನೇ ತಗೊಬರ್ತೀನಿ ಇರೋ ಅಂತ ಹೋಗಿದ್ದು, ಇನ್ನೂ ಬಂದಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಬರ್ತೈತೇನೋ ಗೊತ್ತಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ. ಆರು ಗಂಟೆ ಮೇಲೆ ಕಳಶ ಎಲ್ಲ ಇಳಿಸ್ಬಾರ್ದಲ್ಲ ಫ್ರೆಂಡ್ಸ್, ಇಳಿಸಿಟ್ಬಿಟ್ಟಿದ್ದೀನಿ, ತೊಳ್ಕೊಳ್ಳೋದೊಂದೇ ಕಾಯ್ತಾ ಇದ್ದೀನಿ ಇವರಿಬ್ಬರು ನೋಡಿಕೊಂಡು.
ಏನ ಯಾಕೆ ಯಾಕೋ ಸಡನ್ ಆಗಿ
ಏನೋ ಸೌಂಡ್ ಕೇಳಿಸ್ತಿದೆಯಲ್ಲ, ಕೇಳಿಸ್ಕೊ. ನಿನಗೆ ಕೇಳಿಸ್ತಿಲ್ಲ ಅಂದ್ರೆ ಕಿವಿ ಡಮಾರ್ ಅಂತ.
ನನಗೇನು ಸೌಂಡ್ ಕೇಳಿಸ್ತಿಲ್ಲ.
ಬಾಗಿಲ್ ತೆಗಿ ಹೋಗ್ಲಿ.
ಓ ಶಿವ, ಗಾಡಿ ಸೌಂಡು ನನಗೆ ಕೇಳಿಸಿಲ್ಲ.
ಹಂಗಾರೆ ನಿನ್ ಕಿವಿ ಡಮಾರ್.
ಒಬ್ಬ ಪೇಶಾಡೋರು ಇರ್ಲಿ, ನಿನ್ ದೇವ್ರ ಸಾಮಾನ್ ತೊಳೆದ್ಬಿಟ್ಟು ಇಷ್ಟಲ್ಲಿ ಮಲಗಿರ್ತಿದ್ದೆ ನಾನು.
ಅಯ್ಯೋ ರಾಮ.
ಅಲ್ಲ, ಇವ್ರಿಬ್ರು ನೀನು ಒಂದಿನ ಒಂದು ಬಿಸ್ಕೆಟ್ ತರಲ್ಲ, ಆದ್ರೂ ಹಿಂಗ ಆಡ್ತಾರಲ್ಲ ಹೆಂಗೆ?
ಬಿಸ್ಕೆಟ್ ತಂದಿಲ್ವಾ? ಹಂಗಾರೆ ನಾನು ನಿನ್ ಕಡೆ ಇರಲ್ಲ ಇನ್ಮೇಲೆ.
ಏನೇನೋ ತಂದಿದ್ಯಾ? ಏನು ಚೋಟು? ಮಸಾಲ ಪುರಿ, ಸಬೀನಾ, bajji ಮೆಣಸಿನ್ಕಾಯಿ, ಇದೇನು ಕವರು? ಓ ಜರ್ಕಿನು.
ಹೊಸ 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 ಇನ್ನೊಂದು ಗಣೇಶ ಹೂವು ಕೊಡ್ತು
ಹಾ, ಇದೇನು ಗಣೇಶ ಹೂವು ಕೊಡ್ತಾ? ಗಣೇಶ ಹತ್ರ ಏನಪ್ಪಿ ಕೇಳಿದ್ದೆ ಅಷ್ಟು ಸ್ಟ್ರಾಂಗ್ ಆಗಿ?
ಅಂತೇಳಿ
ವಾವ್, ಅಪ್ಪಿ ಕ್ಯಾಪ್ ಇರುತ್ತೆ ತಗೋಬೇಕಾಯ್ತು, ಟೊಪ್ಪಿ ತರ.
ಟೋಪಿ ಬರೋದಂತ.
ನೀನ್ ಎಲ್ಲಾದ್ರೂ ಮಳೇಲಿ ಹೋದ್ರೆ? ಆ ಮೊನ್ನೆ ಒಂದು ತಂದಿತ್ತು ಫ್ರೆಂಡ್ಸ್, ಅದು ಜಿಪ್ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ಇದು ತಂದೈತೆ. ಅದು ಗ್ರೀನ್ ಕಲರ್ ಇತ್ತು, ಇದು ಈ ಕಲರ್ ಐತೆ.
ಅದು ತುಂಡ ಇತ್ತು.
ಇದು ಉದ್ದ ಆಯ್ತಾ?
ಹ್ಞೂ,
ಇಷ್ಟೇ ಐತಿತ್ತು.
ಇಲ್ಲ, ತುಂಡ ಇತ್ತು, ಟೈಟು.
ಹ್ಮ್ ನಾನು ಮಧ್ಯೆ ಇಂಗ್ಲೀಷ್ ಎಲ್ಲ ಮಿಕ್ಸು ಆಗ್ತಾ ಬಿಡ್ತಿದ್ದೀನಿ. ಮಸಾಲ ಪುರಿ ತಂದೈತೆ, ಅದನ್ನು ತಿನ್ಬಿಟ್ಟು ಕ್ಲೀನಿಂಗ್ ಕುತ್ಕೊಳ್ತೀನಿ. ಅಡುಗೆ ಮಾತ್ರ ರಾತ್ರಿ ಹತ್ತು ಹನ್ನೊಂದು ಗಂಟೆನೆ. ನನಗೆ ಎರಡು ಅವರ್ ಇಷ್ಟಕ್ಕೆ ಎಲ್ಲ ಕೆಲಸ ಮುಗಿಸಿರ್ತೈತೆ. ಒಂದು ಸಬ್ಬಿನ ತಂದ್ಕೊಡಲ್ಲ, ಒಂದು ಇಟ್ಕೆ ಪುಡಿ ಚುಚ್ಕೊಡೋದು ಚುಚ್ಕೊಡಲ್ಲ. ಅದೇ ಪ್ರಾಡಕ್ಟ್ ಐತೆ ಇದು, ದೇವ್ರ ಸಾಮಾನು ಕ್ಲೀನ್ ಮಾಡೋದೇ ಒಂದು ಪದಾರ್ಥ ಏನಂತಾರೆ ಅದೈತೆ. ಆದ್ರೆ ನನಗೆ ಕೈಯಲ್ಲೇ ತೊಳಿಬೇಕು ಅಂತ ಅನ್ನಿಸ್ತು. ಏನೋ ಎಮರ್ಜೆನ್ಸಿ, ಹ್ಮ್ ಏನೋ ಅರ್ಜೆಂಟು, ಏನೋ ಒಂದು ಆ ಥರದ ಟೈಮಲ್ಲಿ, ಆ ಥರದ ಸಮಯದಲ್ಲಿ ಆ ಪ್ರಾಡಕ್ಟನ್ನು ಬಳಸ್ಬೋದು. ಬೇರೆ ಟೈಮಲ್ಲಿ ಕೈಯಲ್ಲೇ ತೊಳೆಯೋಣ ಅಂದ್ಬಿಟ್ಟು ಅಷ್ಟೇ. ಪಾನಿ ಇದು ಮಸಾಲ ಪುರಿಯಿಂದ ದೊಡ್ಡ ಜಗಳ ನಿಂತೋಯ್ತು ಇವತ್ತು. ಪಾನಿಪುರಿಗೆ ಮಸಾಲ ಪುರಿಗೆ ನಾನು ರಾಜಿ ಆಗ್ತಾ ಇದ್ದೀನಿ. ಅಪ್ಪಿ, ಇದು ನೀನೇ ಮಾಡಿರೋ ಮಿಸ್ಟೇಕು. ಇವತ್ತು ಕರೆಕ್ಟಾಗಿ ಅಡುಗೆ ಹನ್ನೊಂದು ಗಂಟೆ ರಾತ್ರಿನೇ ನೀನೇ ಮಾಡಿರೋ ಮಿಸ್ಟೇಕ್ ಇದು. ನಾನು ಐದು ಗಂಟೆಯಿಂದ ಕಾಯ್ದಿದ್ದೀನಿ, ಏಳು ಗಂಟೆ ಟೈಮೀಗ. ಮಸಾಲ ಪುರಿ ತಿನ್ನೋದೊಂದು ಇದು ಬಿಟ್ರೆ ಜೀವನದಲ್ಲಿ ಏನೂ ಬೇಡ, ಬದುಕಿರೋದೇ ತಿನ್ನೋದ್ರಿಂದ. ಅದಕ್ಕೆ ಫ್ರೆಂಡ್ಸ್, ಸ್ನೇಹಿತರೆ,
ಸ್ವರ್ಗನ ಸ್ವರ್ಗನ
ನೀನು ಒಂದು ಸ್ಪೂನ್ ತಿನ್ನಬೇಕು.
ನೀನು ತಿನ್ನ ಆಮೇಲೆ ಕೊಡು.
ನಿಂಗೂ ಪಾಲು ಕೇಳ್ತಾ ಇದೆಯಾ?
ತಿನ್ನಕ್ಕೆ ಅಷ್ಟೇ ಹೋದಿ.
ನನ್ನ ಆಸ್ತಿ ಬೇಕಾದ್ರೆ ಕೊಡ್ತೀನಿ, ಪಾನಿಪುರಿ ಕೊಡಲ್ಲ, ದಯವಿಟ್ಟು ಕ್ಷಮಿಸಿ.
ಅವನು ಸ್ಪೂನ್ ಕೊಂಡು ಏನು ಸ್ಪೂನ್ ತಿನ್ನ.
ಬೇಡ ಚೋಟು, ಅನ್ನೇಳ್ತೆ ಇದು. ದೇವ್ರ ಸಾಮಾನು ತೊಳೆಯೋಕ್ಕೆ ನಾರು ನೋಡಿದೆ, ಮನೇಲಿ ಖಾಲಿ ಆಗ್ಬಿಟ್ಟಿತ್ತು. ಪಾತ್ರೆ ಉಜ್ಜೋ ನಾರಲ್ಲೇ ತೊಳಿತೀನಿ ಫ್ರೆಂಡ್ಸ್. ಅಂದರೆ ಆ ಪಾತ್ರೆ ಉಜ್ಜೋದು ಬಳಸಲ್ಲ, ದೇವ್ರಿಗೆ ಸಪ್ರೇಟ್ ಇಟ್ಕೊಂಡಿದ್ದೆ. ಖಾಲಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ತೆಂಗಿನ ಜುಂಜು ಎತ್ಕೊಂಡೆ. ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಪಾತ್ರೆ ಎಲ್ಲ ಇದರಲ್ಲೇ ತೊಳಿತಾ ಇದ್ವಿ, ದೇವ್ರ ಸಾಮಾನು ಪಾತ್ರೆ ಎಲ್ಲ. ಹಾಗಾಗಿ ಅದನ್ನ ಎತ್ಕೊಂಡು ಸಬ್ಬಿನ ಮತ್ತು ಹುಣ್ಸೆಹಣ್ಣು ಹಾಕಿ ತೊಳ್ಕೊಳ್ತಾ ಇದ್ದೀನಿ. ಎಷ್ಟೇ ಪ್ರಾಡಕ್ಟ್ಗಳು ಬರಲಿ ಫ್ರೆಂಡ್ಸ್ ದೇವ್ರ ಸಾಮಾನು ತೊಳೆಯೋಕ್ಕೆ, ಒಂದೊಂದು ಸಲ ನಮಗೆ ಕೈಯಲ್ಲಿ ತೊಳೆದ್ರೇ ಆರಾಮ್ ಅನ್ಸೋದು. ತುಂಬ ಟೈಮ್ ಇತ್ತು ಅಂದಾಗ ಈ ಥರ ಕೈಯಲ್ಲಿ ತೊಳ್ಕೊಬೋದು. ಏನಾರ ಅರ್ಜೆಂಟು ಇಲ್ಲ ನಮ್ಮ ಕೈಯಲ್ಲಿ ಕ್ಲೀನ್ ಮಾಡೋಕ್ಕಾಗ್ತಿಲ್ಲ, ಯಾರಪ್ಪ ಮಾಡೋದು ಅಂತ ಸುಸ್ತು ಅನ್ನಿಸ್ದಾಗ ಆ ಥರ ಪ್ರಾಡಕ್ಟ್ಗಳು ಯೂಸ್ ಮಾಡ್ಕೊಕೊಳ್ಳೋದು. ಇವತ್ತು ನನಗೆ ಕೈಯಲ್ಲೇ ಕ್ಲೀನ್ ಮಾಡಬೇಕು ಅಂತ ಅನ್ನಿಸ್ತು. ತುಂಬ ದಿನ ಆಗಿತ್ತು ದೇವ್ರ ಸಾಮಾನು ಕೈಯಲ್ಲಿ ತೊಳೆದು, ಒಂದು ತಿಂಗಳು ಒಂದೂವರೆ ತಿಂಗಳೇ ಆಗಿತ್ತು. ಅದಕ್ಕೆ ತೊಳ್ಕೊಂಡೆ. ಜಾಸ್ತಿನೇ ಕ ಕಲೆ ಆಗ್ಬಿಟ್ಟಿತ್ತು, ಒಂದು ಹದಿನೈದು ದಿನ ಆಗಿತ್ತಲ್ಲ ದೇವ್ರ ಸಾಮಾನು ತೊಳೆದು. ಹಂಗಾಗಿ ಕಂಚು ತಾಮ್ರ ಎಲ್ಲ ಈ ಸಬ್ಬಿನದಲ್ಲೂ ಹುಣ್ಸೆಹಣ್ಣಲ್ಲೂ ನೀಟಾಗಿ ಹೋಗ್ತೈತೆ. ಇದು ಯಾವುದೂ ಇಲ್ಲಾಂದ್ರೂ ಇಟ್ಕೆ ಪುಡಿ ಹುಣ್ಸೆಹಣ್ಣಲ್ಲೂ ತೊಳ್ಕೊಬಿಡ್ತೀನಿ ಫ್ರೆಂಡ್ಸ್ ನಾನು. ಬರೀ ಇಟ್ಕೆ ಪುಡಿ ಚಚ್ಕೊಡೋಕ್ಕಾಗಲಿಲ್ಲ ಶಿವಾಗೆ, ಒಂದೆರಡು ನಿಮಿಷದ ಕೆಲಸಕ್ಕೆ ನಾನು ಹೋಗಿ ಸಬ್ಬಿನೇ ತಂದ್ಬಿಡ್ತೀನಿ ಅಂದ್ಬಿಟ್ಟು ಮೂರು ಅವರ್ ಟೈಮ್ ತಗೊಂತು. ಅದೇನೋ ಗಂಡನ್ಗೆ ಹೇಳೋ ಬದಲು ನಾನೇ ಆ ಕೆಲಸ ಮಾಡಿದ್ರು ಆಗ್ತಿತ್ತು. ಮೈಬಾರ ಅಂದ್ಬಿಟ್ಟು ನಾನು ಕೂತ್ಕೊಂಡೆ. ಇವತ್ತೊಂದು ಸ್ವಲ್ಪ ಹೆವಿ ಕೆಲಸ ಮಾಡ್ಬಿಟ್ನಲ್ಲ ಫ್ರೆಂಡ್ಸ್, ಅದಕ್ಕೆ. ಇಲ್ಲಾಂದರೆ ಶಿವಕಲ್ಲಿ ನಾನೇನು ಮನೆ ಕೆಲಸಗಳು ಮಾಡಿಸ್ಕೊಳ್ಳಲ್ಲ, ಪ್ರತಿಯೊಂದು ನಾನೇ ಮಾಡ್ಕೊಳ್ತೀನಿ. ತಾಮ್ರ ಕಂಚು ಎಲ್ಲ ನೀಟಾಗಿ ಕ್ಲೀನ್ ಆಗ್ಬಿಡ್ತು. ಕಾಮಾಕ್ಷಿ ದೀಪ ತೊಳಿಬೇಕಾದ್ರೇ ಅನ್ನಿಸ್ತು, ಒಂದು ಬ್ರಷ್ ತಗೊಬಿಡ್ಬೇಕು, ಸಣ್ಣ ಪುಟ್ಟ ಸಾಮಾನುಗಳು ಸಂದಿಗೊಂದಿಲೆಲ್ಲ ಕಲೆಗಳು ಹೋಗಲ್ಲ ಅಂತ ಅಂತ ಅನ್ನಿಸ್ತು. ಆಮೇಲೆಲ್ಲ ತೊಳ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೆ. ಗಂಧ ಜಾವತ್ ಪುಡಿನ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಂಕುಮನ ರೆಡಿ ಮಾಡಿ ಇಟ್ಕೊಂಡೆ. ದೇವ್ರ ಸಾಮಾನುಗಳನ್ನೆಲ್ಲ ಮೊದಲು ಒರೆಸ್ಕೋಬೇಕು, ಇಲ್ಲಾಂದರೆ ಅದು ಬರೋ ಸಲಗೆ ಕಲೆ ಉಳ್ಕೊಬಿಡ್ತಂದ್ರೆ ಅದು ತೊಳೆಯೋಕೆ ಆಗಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಅದೆಷ್ಟೇ ಕಲೆ ಇದ್ರೂ ತೊಳೆ ತನಕ ನಾನು ಬಿಡಲ್ಲ, ಒನ್ ಅವರ್ ಆದರೂ ಒಂದು ಚೊಂಬಾದರೂ ತೊಳ್ಕೊಂಡು ಕುತ್ಕೊಬಿಡ್ತೀನಿ, ಕಲೆ ಕಾಣಿಸ್ಬಾರ್ದು ಅಷ್ಟೇ. ಇದೆಲ್ಲ ಸಮಾಧಾನ, ಖುಷಿಯಾಗೋ ವಿಷಯಗಳು ಫ್ರೆಂಡ್ಸ್. ನಮಗೆ ಒಂಥರ ಮೆಡಿಟೇಷನ್ ಅಂತಾರಲ್ಲ, ಆ ಥರ ಈ ಕೆಲಸಗಳೆಲ್ಲ ನನಗೆ. ನಾವೇನಾದರೂ ಕೆಲಸ ಮಾಡ್ಬೇಕಾದ್ರೆ ಆ ಕೆಲಸದ ಕಡೆ ಮಾತ್ರ ಗಮನ ಇತ್ತು ಅಂದರೆ ಅದು ಸಹ ಮೆಡಿಟೇಷನ್ನೇ ಫ್ರೆಂಡ್ಸ್. ಒಂಥರ ನಮಗೆ ಕುತ್ಕೊಂಡು ಧ್ಯಾನ ಮಾಡೋದು ಒಂದೇ ಅಲ್ಲ, ಈ ಥರ ಪೂಜೆ ಮಾಡೋದು, ದೇವ್ರ ಸಾಮಾನು ಕ್ಲೀನ್ ಮಾಡೋದು, ಅದು ಇದು ಡೆಕೋರೇಷನ್ ಐಟಮ್ಸು, ಡ್ರಾಯಿಂಗ್ಸು, ಅದು ಇದು ಮಾಡೋದು ಸಹ ಮೆಡಿಟೇಷನ್ನೇ ನಮ್ಮ ಮೈಂಡ್ಗೆ. ಅದು ಒಂಥರ ಆರಾಮು ನೆಮ್ಮದಿ ಅಂತ ಅನ್ನಿಸ್ತಾ ಇರ್ತಿದೆ. ಒರೆಸ್ಕೊಂಡಿದ್ದಾದ್ಮೇಲೆ ಗಂಧ ಇಟ್ಕೊಂಡು ಆಮೇಲೆ ಕು ಅದ್ರ ಮೇಲೆ ಕುಂಕುಮ ಇಟ್ಕೋತೀನಿ. ಇದು ಏರ್ ಬಡ್ಸಲ್ಲಿ ಇಟ್ಕೊಳ್ತೀನಿ ಫ್ರೆಂಡ್ಸ್, ನೀಟಾಗಿ ಒಂದೇ ಕಡೆ ರೌಂಡಾಗಿ ಕುತ್ಕೊಳ್ತೈತೆ ಅಂತ ಅಂದ್ಬಿಟ್ಟು. ಕುಂಕುಮ ಮಾತ್ರ ಅಂಟ್ಕೊಳ್ಳಲ್ಲ, ಕೈಯಲ್ಲೇ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಖುಷಿ ಆಯಿತು ಇವತ್ತೆಲ್ಲ ನನ್ನ ಕೈಯಿಂದನೇ ದೇವ್ರಿಗೆಲ್ಲ ಮುಟ್ಟಿ ಅಲಂಕಾರ ಮಾಡಿದ್ದು. ತುಂಬ ದಿನ ಆಗಿತ್ತಲ್ಲ ಹಿಂಗೆ ಮಾಡಿ, ಅದಕ್ಕೋಸ್ಕರ ಇವತ್ತು ಇಷ್ಟೆಲ್ಲ ಟೈಮ್ ತೊಗೊಂಡಿದ್ದೆಲ್ಲ ಕ್ಲೀನ್ ಮಾಡೋಕ್ಕೂ ಕಾರಣ ನಾಳೆ ತುಳಸಿ ಹಬ್ಬ ಐತಲ್ಲ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದು ಕೆಲಸ ಮಾಡ್ಕೋತೀವಂದ್ರೆ ಮುಗ್ದೋಯ್ತು, ಒಂದಿನ ಪೂರ್ತಿ ಈ ಕೆಲಸಗಳೇ ಇಟ್ಕೊಳ್ತಿದ್ದೆ. ಅದಕ್ಕೆ ಹಿಂದಿನ ದಿನನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಅದು ಇದು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು.
ಮತ್ತು ಕಳ್ಸದ ಕಾಯಿನೂ ಹಂಗೆ ತೊಳೆದು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಬಾಗಿಲು ಸಾರಿಸ್ಕೊಬಿಡೋಣ ರಾತ್ರಿನೇ ಅಂದ್ಕೊಂಡೆ, ಆಗಲಿಲ್ಲ. ಮತ್ತು ದೇವ್ರ ಸಾಮಾನು ಜೋಡಿಸ್ಕೊಂಡಿಲ್ಲ, ಹಂಗೆ ಇಟ್ಬಿಟ್ಟೆ, ಬೆಳಗ್ಗೆ ಜೋಡಿಸ್ಕೊಂಡ್ರಾಯ್ತು ಅಂತ. ಯಾಕಂದರೆ ಹತ್ತುವರೆ ಆಗ್ಬಿಟ್ಟಿತ್ತು. ಶಿವ ಬೇರೆ ಹಸುವು ಹಸುವು ಅಂತ ಮಲಗೇ ಬಿಡ್ತು. ಅದಕ್ಕೆ tomotogojju ನು bajji ಮಾಡಿ ಮುದ್ದೆ ಮಾಡಿಬಿಡೋಣ ಅಂದ್ಕೊಂಡೆ. ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಅಷ್ಟೊತ್ತಲ್ಲಿ ಉಪ್ಸಾರು ಮಾಡಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಅಳಸ್ಕೋತೈತೆ, ಸೊಪ್ಪೆಲ್ಲ ವೇಸ್ಟ್ ಆಗ್ತೈತೆ, ಅಷ್ಟು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇದೇ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಅದು ಬೇರೆ ನಮ್ಮ ಫ್ರೆಂಡು ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳಿದರು, tomotogojju ಮುದ್ದೆ ಮಾಡಿರಿ ಅಂತ. ಮಾಡ್ರಿ ಅನ್ನೋದಾ, ಇದು ನನ್ನ ಫೇವ್ರೆಟ್ ಫ್ರೆಂಡ್ಸ್. ನಮ್ಮ ಕಡೆ ಇದು ಫೇಮಸ್ ಅಡುಗೆ tomotogojju ಮತ್ತು ಮುದ್ದೆ. ಏನು ಐಟಮ್ಸ್ ಇಲ್ಲ ಅಂದರೆ ಟೊಮೊಟೊ ಒಂದಿದ್ರೆ ಸಾಕು, ಇದನ್ನು ಮಾಡಿಬಿಡೋದು, ಮೊಟ್ಟೆ ಫ್ರೈ ಮಾಡಿಬಿಡೋದು, ಇಲ್ಲಾಂದರೆ ಯಾವುದಾದ್ರೂ ಕಾಳು ಫ್ರೈ ಮಾಡಿಬಿಡೋದು, ಇಷ್ಟೇ ಆಮ್ಲೆಟ್ ಹಾಕ್ಬಿಡೋದು. ನಮ್ಮ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕಿ ಉಪ್ಪಾಕಿ ಫ್ರೈ ಮಾಡ್ಕೋಬೇಕು. ಎರಡು ನಿಮಿಷ ತಟ್ಟೆ ಮುಚ್ಚಿಬಿಟ್ರೆ ಸಾಕು, ಟೊಮೊಟೊ ಸಾಫ್ಟಾಗಿ ಆಗ್ಬಿಡ್ತೈತೆ. tomotogojju ಮಾಡಬೇಕಾದ್ರೆ ಮಾತ್ರ ಟೊಮೊಟೊ ಸ್ಮೆಲ್ ಬರಬಾರ್ದು, ಹಸಿ ಸ್ಮೆಲ್ಲು. ಆ ರೀತಿ ಫ್ರೈ ಮಾಡ್ಕೊಂಡ್ರೆ ಮಾತ್ರ ತಿನ್ನೋಕ್ಕಾಗೋದು, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ತಿನ್ನೋಕ್ಕೆ ಅನ್ಸಲ್ಲ. ಆಮೇಲೆ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಹಾಕಿ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ಮಾಡ್ಕೋಬೇಕಾದ್ರೆ ಹಿಂಗೆ ಮಾಡ್ಕೋಬೇಕು, ಖಾರದ ಪುಡಿ ಹಾಕಿ ಮಾಡ್ಕೊಂಡ್ರೆ ಟೇಸ್ಟ್ ಇರಲ್ಲ, ತಿನ್ನೋಕ್ಕಾಗಲ್ಲ ಮುದ್ದೆ. ಅನ್ನ ಹಾಕ್ಬೇಕಾದ್ರೆ ಖಾರದ ಪುಡಿ ಹಾಕಿ ಮಾಡ್ಕೋಬೋದು. ಅದನ್ನು ಫ್ರೈ ಮಾಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೀರು ಕಮ್ಮಿನೇ ಹಾಕ್ಕೊಂಡೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು bajji ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು bajji ಮಾಡ್ಕೋತಾ ಇದ್ದೀನಿ. ಶಿವ ಹೇಳ್ತು, bajji ಹಿಟ್ಟನ್ನು ತೆಳ್ಳಗೆ ಕಲಸು, ಬರೀ ಹಿಟ್ಟಿಟ್ಟೆ ತಿನ್ನೋ ಥರ ಇರಬಾರ್ದು ಅಂತ. ಸರಿ, ನಿನ್ನ ಆಸೆ ನಾನು ಯಾಕೆ ಬೇಡ ಅನ್ಲಿ, ಇವತ್ತೇ ಈಡೇರಿಸ್ತೀನಿ ಅಂದ್ಬಿಟ್ಟು ಈ ಥರ ಕಲ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೂ ಸಹ bajji ಹಿಂಗೆ ತಿನ್ನೋಕ್ಕೆ ಇಷ್ಟ ಆಗೋದು, ಬರೀ ಹಿಟ್ಟಿಟ್ಟೆ ತಿಂದರೆ ಹೊಟ್ಟೆ ನೋವು ಬರ್ತೈತೆ. ಫೈನಲಿ ಮುದ್ದೆ tomotogojju bajji ಮಾಡಿಕೊಟ್ಟೆ, ಸಮಾಧಾನ ಆಯಿತು. ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು. ಆಗಲೇ ನಾನು ಮಧ್ಯದಲ್ಲಿ ಹೇಳಿದ್ದೆ ಹನ್ನೊಂದು ಗಂಟೆ ಆಗ್ತೈತೆ ಅಂತ, ಪಕ್ಕ ಹಂಗೆ ಮಾಡಿದೆ. ನಿದ್ದೆ ಕಣ್ಣಲ್ಲೇ ತಿಂತಾಯಿತ್ತು. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. ಮತ್ತೆ ನಾಳೆ ಸಿಗ್ತೀನಿ. Bye bye friends.